ದುಂಡು ಮಲ್ಲಿಗೆ ಕೆಂಡ ಸಂಪಿಗೆ ಮಲ್ಲಿಗೆಯೇ ಬಾರೇ, ದುಂಡು ಮಾದೇವ್ನ ಪಾದ ಪೂಜೆಗೆ ಘಮ್ಮೆನ್ನು ಬಾರೇ, ಸ್ವಾಮಿಯ ಪಾದ ಸೇರು ಬಾರೇ. ದುಂಡು ಮಲ್ಲಿಗೆ ಕೆಂಡ ಸಂಪಿಗೆ ಮಲ್ಲಿಗೆಯೇ ಬಾರೇ, ದುಂಡು ಮಾದೇವ್ನ ಪಾದ ಪೂಜೆಗೆ ಘಮ್ಮೆನ್ನು ಬಾರೇ, ಸ್ವಾಮಿಯ ಪಾದ ಸೇರು ಬಾರೇ. ಕೊರಳಲ್ಲಿ ನಾಗರ ಹಾರ, ಸುತ್ತಿ ಕುಳಿತ ಮಾಯಾಕಾರ, ಕೊರಳಲ್ಲಿ ನಾಗರ ಹಾರ, ಸುತ್ತಿ ಕುಳಿತ ಮಾಯಾಕಾರ. ಸಂಪಿಗೆ ಹೂನಾಗಿ ಗುಂಪಾಯ್ತು ನಿನ ಪರಿಸೆ, ಸಂಪನ್ನಗಾರ ಮಾದೇವ, ಶಿವಶರಣರ ಗುರುವೇ ಮಾದೇವ. ಹೂವ ಚೆಲ್ಲಾಡ ಬನ್ನಿರು, ಮೊಗ್ಗ ಚೆಲ್ಲಾಡ ಬನ್ನಿರೋ, ಮುದ್ದು ಮಾದೇವನಂದ ಚಂದ ಕಣ್ಣಾರೆ ಕಂಡು ಗಿರಿಯಲ್ಲಿ ಕುಣಿಯ ಬನ್ನಿರು, ಸ್ವಾಮಿಯ ಲೀಲೆ ಕೊಂಡಾಡ ಬನ್ನಿರು.
ಸರ್,
ಹ್ಞೂ ಹೇಳಿ ಸರ್.
ಮೊಟ್ಟ ಮೊದಲು ನಾನು ನೀವು ನಮಗೆ ಪರಿಚಯ ಆದಾಗ ಹದಿನೈದು ವರ್ಷಗಳ ಹಿಂದೆ ಒಂದಷ್ಟು ನನ್ನ ಹತ್ರ ನೆನಪು ಜ ನನ್ನ ನಿಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದು ನಂಗೆ ಈಗಲೂ ನೆನಪಿದೆ.
ಹ್ಞೂ
ಈ ಒಂದು ಕ್ಷೇತ್ರ, ಈ ಒಂದು ದಾರಿ ಸ್ವಲ್ಪ ಮುಳ್ಳಿನ ಹಾದಿ ಅಂತ, ಸುಗಮವಾಗಿರಲ್ಲ ಅಂತ.
ಹೌದು ಹೌದು
ಅಲ್ಲಿಂದ ಆಚೆ ಹದಿನೈದು ವರ್ಷ ನೀವು ಸಾಗಿ ಬಂದ್ಬಿಟ್ಟಿದ್ದೀರಿ.
ಹೌದು,
ಏನೆಲ್ಲ ಅನುಭವಗಳು? ಸುಖ ಕೊಟ್ಟಿದ್ಯಾ, ದುಃಖ ಕೊಟ್ಟಿದ್ಯಾ, ನೋವು ಕೊಟ್ಟಿದ್ಯಾ, ಸಂತೋಷ ಕೊಟ್ಟಿದ್ಯಾ?
ಎಲ್ಲ ಇದೆ, ಎಲ್ಲ ಇದೆ.
ಹೌದಾ?
ಸಾಕಷ್ಟು ಕಳ್ಕೊಂಡಿದ್ದೀವಿ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಬಿಸ್ನೆಸ್ ಅಂತ ಹೇಳಿದ್ರೆ ಅದರಲ್ಲಿ ರಿಸ್ಕ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಬಿಸ್ನೆಸ್ ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ ಎಲ್ರಿಗೂ ಬರೋವಂಥದ್ದು ಒಂದು ಪದ ಲಾಸ್.
ಹ್ಞೂ ಲಾಸ್ ಅಂತ
ಬಿಸ್ನೆಸ್ ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡ್ರು ಅಂತ <laughs> ತುಂಬ ಜನ <laughs> ಸಮಾನ ಪದ ಲಾಸ್ ಅಂತ.
ಬಿಸ್ನೆಸ್ಗೆ ಸಮಾನಾರ್ಥಕ ಪದ ಲಾಸ್ ಅಂತನ.
But at the same time business ಮಾಡಿ ಲಾಭ ಮಾಡ್ಕೊಂಡವರು, ಹೆಸರು ಮಾಡ್ಕೊಂಡವ್ರು ತುಂಬ ಜನನೂ ಇದ್ದಾರೆ.
ಹ್ಞೂ ಹ್ಞೂ ಇದ್ದಾರೆ.
ನಾವೊಂದು ಈಗ ಹೆಂಗಾಗುತ್ತೆ ಅಂತ ಹೇಳಿದ್ರೆ ಅದು ಎಷ್ಟೇ ಕೇರ್ಫುಲ್ಲಾಗಿ ನಡೆಸ್ತಾ ಇದ್ರು ಕೂಡ ಒಂದೊಂದು ಸತಿ ಎಲ್ಲೋ ಒಂದು ತಪ್ಪಾಗುತ್ತೆ.
ಹ್ಞೂ
ತಪ್ಪಾದಾಗ ನಮ್ಮನ್ನು ಒಂದು ಹೆಜ್ಜೆ ಮುಂದೆ ಇಟ್ಟಿರ್ತೀವಿ, ಆ ತಪ್ಪು ನಮ್ಮ ನಾಲ್ಕು ಹೆಜ್ಜೆ ಹಿಂದೆ ಕರ್ಕೊಂಡು ಹೋಗುತ್ತೆ. ಮತ್ತು ಅಲ್ಲಿಂದ ಶುರು ಮಾಡಬೇಕು.
ಹ್ಞೂ
ನಾವು ಇದೇನೋ ವರ್ಕ್ ಆಗುತ್ತೆ ಅಂತ ಕೆಲವೊಂದು ಮಾಡ್ತೀವಿ, ಆಗಲ್ಲ, ನಾವು ಅಂದ್ಕೊಂಡಂಗೆ ಆಗಲ್ಲ.
ಹ್ಞೂ
ಬಟ್ ಹಾಗಂತ ನಾನು ನಿಲ್ಲಿಸಬೇಕು ಅಂತ ಅನಿಸಿಲ್ಲ.
ಹ್ಞೂ
ಎಷ್ಟು ಕೆಲವೊಂದು ಸತಿ ನಮಗೆ ಲಾಭ ಇಲ್ಲ ಅಂತ ಹೇಳಿದ್ರು ಸಮತೋಲನ ಒಂದು ಬ್ಯಾಲೆನ್ಸಿಂಗ್ ಏನೋ ಮಾಡಿಕೊಂಡು ಆಯಿತು, ಮುಂದಕ್ಕಾಗತ್ತೆ, ಒಳ್ಳೇದಾಗತ್ತೆ, ಲಾಭ ಮಾಡ್ತೀವಿ, ಆಗತ್ತೆ ಅನ್ನೋ ಒಂದು
ಹ್ಞೂ ಹ್ಞೂ ನಾಳೆ ಒಂದು ದಿನ ಇದೆ ಅಂತ. ಹಾಂ, ಹೋಪ್ಸಲ್ಲಿ.
ಆಶಾಭಾವನೆಯಿಂದ ಮುಂದೆ ಹೋಗ್ತಾ ಇದೆ.
ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಹ್ಞೂ
ಅದು ನಿಲ್ಲಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ, ಓ ಇದು ಮಾಡಿ ನೋಡಿ ಇವರು ಲಾಸ್ ಆದರು, ಇವರು ಸೋತರು ಅನ್ನೋದು ಇನ್ನೊಬ್ಬರಿಗೆ ಡಿಮೋಟಿವೇಟ್ ಮೋಟಿವೇಟ್ ಆಗೋ ಥರ ಆಗಬಾರ್ದು.
ಹೌದು. ಯಾಕೆ ಅಂದರೆ ಬರೀ ನಿಮ್ಮದು ಮಾರಾಟ ಮಳಿಗೆ ಅಲ್ಲ, ನೀವು ಪ್ರಕಾಶಕರು ಕೂಡ.
ಹೌದು
ಪುಸ್ತಕವನ್ನು ಪ್ರಕಾಶನ ಮಾಡಬೇಕಾದ್ರೆ ತುಂಬ ಹಣದ ಬಂಡವಾಳ ಹೂಡಿಕೆ ಇರ್ತದೆ.
ಹೌದು
ಅದು ಮಾರಾಟ ಆಗಲಿಲ್ಲ ಅಂತಂದರೆ ನಿಮಗೆ ಲಾಸ್ ಆಗ್ತದೆ.
ಹೌದು
ಹಾಗಾಗಿ ನಿಮ್ಮ ಈ ಲಕ್ಷಾಂತರ ಪುಸ್ತಕಗಳನ್ನ ನೋಡ್ತಾ ಇದ್ರೆ ನಾನು ರಿಸ್ಕ್ ಜಾಸ್ತಿ ಇದೆಯಲ್ಲ ಅಂತ ನನ್ನ ಫೀಲಿಂಗು.
ಹ್ಞೂ ಹೌದು ಹೌದು, ಇದು ಖಂಡಿತ.
ಹ್ಞೂ
ಹೆಂಗೆ ಅಂತ ಹೇಳಿದ್ರೆ ಸಮಸ್ಯೆ ಕನ್ನಡದ ಅಲ್ಲಿ ಕನ್ನಡದಲ್ಲಿ ಪ್ರತಿ ವಾರ ನೂರು ಪುಸ್ತಕ ಬಿಡುಗಡೆ ಆಗ್ತಾ ಇದೆ ಪ್ರತಿ ವಾರ.
ಓಹೋ,
ಅಂದರೆ ಓದೋರಿಗೆ
ಇದು ಖುಷಿನಾ ದುಃಖನಾ?
ವಾರಕ್ಕೆ ಹತ್ತು ಸಿನಿಮಾ ಬಿಡುಗಡೆ ಆಗುತ್ತಲ್ಲ ಕನ್ನಡ ಶುಕ್ರವಾರ, ಅದು ಖುಷಿ ವಿಚಾರ ಅಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಹತ್ತು ಸಿನಿಮಾ ಬಿಡುಗಡೆ ಆದರೆ ಜನಕ್ಕೆ ಆಯ್ಕೆ ಮಾಡ್ಕೊಂಡು ಒಂದು ಸಿನಿಮಾಕ್ಕೆ ಹೋಗೋದು ಕಷ್ಟ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅದೇ ಥರ ವಾರಕ್ಕೆ ನೂರು ಪುಸ್ತಕ ಬಿಡುಗಡೆ ಆದರೆ ಯಾರು ಕೊಟ್ಕೊಳ್ಳೋದು, ಯಾವ್ದು ಬಿಡ ಬಿಡೋದು ಅನ್ನೋದು ಜನಕ್ಕೆ ಇದೆ.
ಯಾವ್ದು ಕೊಂಡ್ಕೊಳ್ಳೋದು, ಯಾವ್ದು ಓದೋದು?
ಮತ್ತು ಮೊದಲಿಗೆ ಓದೋರು ಕಡಿಮೆ ಇದ್ದಾರೆ,
ಈ ತೀರ್ಮಾನ ಮಾಡೋ ಅಷ್ಟರಲ್ಲೇ ಮತ್ತೊಂದು ವಾರ ಬಂದ್ಬಿಡುತ್ತೆ ಅಲ್ವಾ?
ಇನ್ನೊಂದು ವಾರ ಬರುತ್ತೆ. ಹಾಂ, ಮತ್ತು ನೂರು ಪುಸ್ತಕನೂ ತಗೊಳಕ್ಕಾಗಲ್ಲ.
ಅಯ್ಯಯ್ಯೋ.
ಮತ್ತು ನಾವೇ ನೂರು ಪುಸ್ತಕ ಪ್ರತಿ ವಾರ ತರಿಸಿಡೋಕ್ಕಾಗಲ್ಲ ಅಂಗಡಿನಲ್ಲಿ. ಅದಕ್ಕೆ ಬಂಡವಾಳ, ಅಷ್ಟು ಜಾಗ ಎಲ್ಲ ಬೇಕು.
ಹ್ಞೂ
ನಾವು ಅದರಲ್ಲಿ ಆಯ್ಕೆ ಮಾಡಿ ಕೆಲವೊಂದು ಪುಸ್ತಕಗಳನ್ನ ತರಿಸ್ತೀವಿ.
ಹ್ಞೂ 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 ಹ್ಞೂ
ಇದು ಬೆಳೀತಾನೆ ಇರುತ್ತೆ. ಇದು ಹೆಂಗೆ ಅಂತ ಹೇಳಿದ್ರೆ, ಈ ಪುಸ್ತಕದ ವ್ಯಾಪಾರದಲ್ಲಿ ಇದೊಂಥರ ಗ್ರೋಯಿಂಗ್ ಕ್ಯಾಟ್ಲಾಗ್.
ಹ್ಞೂ
ಕ್ಯಾಟ್ಲಾಗ್ ಇವತ್ತಿಗೆ ಐವತ್ತು ಸಾವಿರ ಪುಸ್ತಕ ಇದೆ, ಬರೋ ವಾರಕ್ಕೆ ಐವತ್ತು ಸಾವಿರದ ನೂರಾಗುತ್ತೆ, ಒಂದು ತಿಂಗಳಷ್ಟೊತ್ತಿಗೆ ಐವತ್ತು ಸಾವಿರದ ನಾನ್ನೂರು. ಸೊ ಬೆಳೀತಾನೆ ಇರುತ್ತೆ.
ಹ್ಞೂ
ಹೊಸ ಪುಸ್ತಕ ಬಂತು ಅಂತೇಳಿ ನಾವು ಹಳೆ ಪುಸ್ತಕ ನಿಲ್ಸೋಕ್ಕಾಗಲ್ಲ. ಹಳೆ ಪುಸ್ತಕನೂ ತಂದಿಡಬೇಕು, ಹೊಸ ಪುಸ್ತಕನೂ ಸೇರಿಸ್ಬೇಕು.
ಹ್ಞೂ ಹ್ಞೂ
ಸೊ ಒಂಥರ ಇದು ಇನ್ವೆಸ್ಟ್ಮೆಂಟು, ಕ್ಯಾಟ್ಲಾಗ್ ಮೇಂಟೈನ್ ಮಾಡೋದು ತುಂಬ ಚಾಲೆಂಜಿಂಗು.
ಅಲ್ವಾ?
ಇದಕ್ಕೆ ನಮ್ಮ ಸರ್ಕಾರದಿಂದ ಏನು ಅಂಥ ದೊಡ್ಡ ಪ್ರೋತ್ಸಾಹ ಇಲ್ಲ.
ಪುಸ್ತಕ ಪ್ರಾಧಿಕಾರವೇ ಇದೆ.
ಪ್ರಾಧಿಕಾರಗಳಿದ್ದಾವೆ.
ಹಾಂ
ಪ್ರತಿ ವರ್ಷ ಇಷ್ಟು ಪುಸ್ತಕಗಳನ್ನ ಗ್ರಂಥಾಲಯ ಖರೀದಿ ಮಾಡಬೇಕು ಅಂತ ನಿಯಮ ಇದೆ.
ಹ್ಞೂ
ಸದ್ಯಕ್ಕೆ ನಾಲ್ಕು ವರ್ಷದಿಂದ ಪುಸ್ತಕ ಖರೀದಿ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿದು ಈಗ ಖರೀದಿ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ನಾಲ್ಕು ವರ್ಷದ ಇನ್ನ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಸೊ ಬಟ್ ಆದರೆ ನಾವು ಗ್ರಂಥಾಲಯ ನಂಬಿಕೊಂಡೇ ನಾವು ಮಾಡಬಾರ್ದು. ಜನ ತಗೊಳ್ಳೋಂಥ ಪುಸ್ತಕ ಮಾಡಬೇಕು.
ಹ್ಞೂ
ಗ್ರಂಥಾಲಯಗಳು ಕೂಡ ಸಹ ಬೇಕು, ಗ್ರಂಥಾಲಯಗಳಿಗೆ ಪುಸ್ತಕ ಬೇಕು.
ಹಾಂ,
ಏನಕ್ಕೆ ಅಂದರೆ ಎಲ್ರಿಗೂ ಕೊಂಡ್ಕೊಂಡು ಓದುವಂಥ ಸೌಕರ್ಯ ಇಲ್ಲದೆ ಇರ್ಬೋದು.
ಅದು ಚೆನ್ನಾಗಿ ಹೇಳಿದ್ರಿ.
ಗ್ರಂಥಾಲಯಕ್ಕೆ ಹೋಗಿ ಹ್ಞೂ
ಜನನೇ ಕೊಂಡ್ಕೊಂಡು ಓದುವಂಥ ಕಂಟೆಂಟ್ ಅಂತ ಪುಸ್ತಕ ಮಾಡಿಬಿಟ್ರೆ ಯಾರ ಮೇಲೂ ಡಿಪೆಂಡ್ ಆಗುವಂಥ ಅವಶ್ಯಕತೆ ಇರಲ್ಲ ಅಂತ.
ಪುಸ್ತಕ ಬರಬೇಕು, ಹ್ಞೂ ಡಿಪೆಂಡ್ ಆಗುವಂಥ ಅವಶ್ಯಕತೆ ಇಲ್ಲ. ಹೌದು, ಬೆಳೆಸಬೇಕು.
ಗುಣಮಟ್ಟ ಬೆಳೆಸ್ಕೋಬೇಕು ತಯಾರಿಕೆಯಲ್ಲಿ.
ಅದ್ರ ಜೊತೆ ಗ್ರಂಥಾಲಯಗಳು ಜಾಸ್ತಿ ಆಗಬೇಕಿತ್ತು.
ಹ್ಞೂ
ಹೊಸ ಹೊಸ ಗ್ರಂಥಾಲಯಗಳು, ಹೊಸ ಬಡಾವಣೆ ಆದಂಗೆ ಹೊಸ ಗ್ರಂಥಾಲಯ ಆಗಬೇಕು. ಗ್ರಂಥಾಲಯಗಳನ್ನ ಕಟ್ಟಿಲ್ಲ. ಬಿಡುಗಡೆ ಆಗ್ತಾ ಇರೋ ಪುಸ್ತಕಗಳನ್ನ ತಗೊಂಡು ಇಟ್ಕೊಳ್ಳೋದಕ್ಕೆ ಎಷ್ಟೋ ಗ್ರಂಥಾಲಯಗಳಲ್ಲಿ ಜಾಗ ಸಾಲ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಈ ಸರ್ಕಾರ ಇದ್ರ ಬಗ್ಗೆ ಸಾಕಷ್ಟು ಕೆಲಸಗಳು,
ಗ್ರಂಥಾಲಯಕ್ಕೆ ಒಂದು ಪ್ರತ್ಯೇಕವಾದ ಇಲಾಖೆನೇ ಇದೆ, ಹೌದಲ್ಲ?
ಇಲಾಖೆನೇ ಇದೆ. ಹ್ಞೂ ಸೊ ಸಮ ಸಮಸ್ಯೆಗಳು ಸಾಕಷ್ಟಿದೆ.
ಹೌದು. ಇದ್ರ ಬಗ್ಗೆ ಹಾಂ ಹಾಂ ಚಾಲೆಂಜಸ್ಸು ನಿಮಗೆ.
ಇಲ್ಲಿ ಬರೆಯೋರಿಗಿಂತನೂ ಓದೋರ್ಗಿಂತನೂ ಬರೆಯೋರು ಜಾಸ್ತಿ ಇದ್ದಾರೆ.
<laughs> ಇನ್ನೊಂದ್ಸಲ ಹೇಳಿ ಸರ್.
ಬರೆಯೋ ಓದೋರ್ಗಿಂತನೂ ಬರೆಯೋರು ಜಾಸ್ತಿ ಇದ್ದಾರೆ. ಬರೆಯೋರು ಪ್ರಕಾಶಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದು ನಿಮಗೆ ಗೊತ್ತಿರ್ಬೋದು, ಪ್ರತಿ ಶುಕ್ರವಾರ ಕನ್ನಡ ಸಿನಿಮಾ ಪುಸ್ ಕನ್ನಡ ಸಿನಿಮಾ ಬಿಡುಗಡೆ, ಭಾನುವಾರ ಬಂತಂದರೆ ಪುಸ್ತಕ ಬಿಡುಗಡೆ ಇರುತ್ತೆ.
ಹಾಂ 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 ಹಾಂ
ನಮ್ಮ ಸಾಹಿತ್ಯ ಪರಿಷತ್ತಲ್ಲಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಲ್ಲಿ, ಅಥವಾ ಬಿ ಎಂ ಸಿ ಪ್ರತಿಷ್ಠಾನ, ಅಥವಾ ಸುಚಿತ್ರ, ಎಲ್ಲೋ ಒಂದು ಕಡೆ ಪುಸ್ತಕ ಬಿಡುಗಡೆ ಆಗ್ತಾನೆ ಇದೆ.
ಹ್ಞೂ ಹೌದು, ಆಗ್ತಾ ಇರುತ್ತೆ.
ಸೊ ಪುಸ್ತಕಗಳು ಸಾಕಷ್ಟು ಬರ್ತಾ ಇದೆ, ಅದರಲ್ಲಿ ಆಯ್ಕೆ ಮಾಡ್ಕೊಳ್ಳೋದು ಜನಕ್ಕೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ಪುಸ್ತಕಗಳು ಅಷ್ಟೇ ಸಂಖ್ಯೆಯಲ್ಲಿ ಮಾರಾಟ ಆಗುತ್ತಾ ಅನ್ನೋ ಪ್ರಶ್ನೆ ಬಂದರೆ, ನನ್ನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಏಳು ಕೋಟಿ ಕರ್ನಾಟಕದ ಜನಸಂಖ್ಯೆ, ಅದರಲ್ಲಿ ನಾವು ಕನ್ನಡ ಮಾತಾಡೋರು ನಾಲ್ಕು ಕೋಟಿ ಅಂದ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಇನ್ನು ಮೂರು ಕೋಟಿ ಮಾತೃಭಾಷೆ ಬೇರೆ ಇದೆ ಅಥವಾ ಫ್ಲೋಟಿಂಗ್ ಪಾಪ್ಯುಲೇಷನ್ ಏನೇ ಅಂತಾರೆ ಅವ್ರು ಅಂದ್ಕೊಂಡು ನಾಲ್ಕು ಕೋಟಿ ಕನ್ನಡದರಲ್ಲಿ ಓದಕ್ಕಾಗೋರು, ಓದಕ್ಕೆ ಬರೋರು, ಕನ್ನಡ ಓದಕ್ಕೆ ಬರೋರು ಒಂದು ಕೋಟಿ ಅಂದ್ಕೊಳ್ಳೋಣ.
ಅನ್ಯ ಭಾಷಿಕರು ಇರ್ತಾರೆ. ಹ್ಞೂ ಹ್ಞೂ
ಒಂದು ಕೋಟಿನಲ್ಲಿ ಕೊಂಡ್ಕೊಂಡು ಓದೋರು ಒಂದು ಲಕ್ಷ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಒಂದು ಪರ್ಸೆಂಟ್ ಲೆಕ್ಕ ಹಾಕ್ತಾ ಇದ್ದೀನಿ ನಾನು. ನಾಲ್ಕು ಕೋಟಿಲಿ ಒಂದು ಪರ್ಸೆಂಟು, ಆ ಒಂದು ಲಕ್ಷ, ಒಂದು ಕೋಟಿನಲ್ಲಿ ಒಂದು ಪರ್ಸೆಂಟು ಒಂದು ಲಕ್ಷ.
ಹ್ಞೂ ಹ್ಞೂ ಹ್ಞೂ
ಒಂದು ಲಕ್ಷ ಅಲ್ಲಿ ಕೊಂಡ್ಕೊಂಡು ಹೋದವರು ಎಷ್ಟು ಜನ ಇದ್ದಾರೆ?
ಹ್ಞೂ ಹ್ಞೂ
ಸೊ ಒಂದು ಒಳ್ಳೆ ಪುಸ್ತಕ ಬಂತು ಅಂದರೆ ಅತಿ ಸುಲಭವಾಗಿ ಒಂದು ಒಂದು ಲಕ್ಷ ಪ್ರತಿ ಮಾರಾಟ ಆಗಬೇಕು.
ಪ್ರತಿ ವಾರ
ಅಲ್ಲ, ಚೆನ್ನಾಗಿರೋ ಒಂದು ಪುಸ್ತಕ ಬಂತು ಅಂದರೆ ದಾಖಲೆ ಮಾರಾಟ ಅಂದರೆ ಒಂದು ಲಕ್ಷ ಆಗಬೇಕು.
ಪುಸ್ತಕ ಬಂತು ಅಂದರೆ ಹಾಂ ಹ್ಞೂ
ಬಟ್ ಸುಮಾರು ಪ್ರಕಾಶಕರು ಒಂದು ಸಾವಿರ ಪುಸ್ತಕ ಮಾರಿದ್ರೆ ಅದೊಂದು ದೊಡ್ಡ ಸಾಧನೆಯನ್ನು ತಿಳ್ಕೊಂಡಿದ್ದಾರೆ ಇವತ್ತು.
ಓ, ಅಮೋಘ ಎರಡನೇ ದಿನ, ಅಮೋಘ ಮೂರನೇ ದಿನಕ್ಕೆ ಬರ್ತದೆ, ಹಾಂ, ಆ ಥರ ಹೋಗ್ಬೇಕು.
ಒಂದು ಸಾವಿರ, ಎರಡು ಎರಡನೇ ಮುದ್ರಣ, ಮೂರನೇ ಮುದ್ರಣ ಅಂತ ಕೆಲವೊಂದು ಪುಸ್ತಕಗಳು ಹೋಗಿದೆ, ಇಲ್ಲ ಅಂತಲ್ಲ.
ಹ್ಞೂ
ಕೆಲವೊಂದು ಪುಸ್ತಕಗಳು ಬಿಡುಗಡೆ ಆಗಿ ಒಂದು ತಿಂಗಳು ಎರಡು ತಿಂಗಳಲ್ಲೇ ಸಾವಿರ, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಪ್ರತಿಗಳು ಮಾರಾಟ ಆಗಿದೆ.
ಹಾಂ,
ಬಟ್ ಎಲ್ಲ ಪ್ರ ಪುಸ್ತಕಗಳು ಆ ಥರ ಇರಲ್ಲ.
ಲಕ್ಷ ಪ್ರತಿ ಮಾರಾಟ ಆಗಿರುವಂಥ ಪುಸ್ತಕ ನೀವೇನಾದರೂ ಪಬ್ಲಿಷ್ ಮಾಡಿದ್ದೀರಾ ನಿಮ್ಮ ಅನುಭವದಲ್ಲಿ?
ಬಟ್ ನಾವು ಪ್ರಕಟ ಮಾಡಿಲ್ಲ.
ಹಾಂ,
ಬಟ್ ನಾವು ಪ್ರಕಟ ಮಾಡಿರೋ ಕೆಲವೊಂದು ಪುಸ್ತಕಗಳು ಅಂದರೆ ನನ್ನ ತಮ್ಮ ಶಂಕರ, ಆ ಪುಸ್ತಕ ಚೆನ್ನಾಗಿ ಮಾರಾಟ ಆಗಿದೆ.
ಶಂಕರ, ಹೌದಾ, ಭಾಳ ಫೇಮಸ್, ಭಾಳ ಫೇಮಸ್ ನಿಮ್ಮ ಮೊದಲನೇ ಕೃತಿ.
ಹೌದು, ಮೊದಲನೇ ಕೃತಿ.
ಕರೆಕ್ಟ್.
ಕಳೆದ ತಿಂಗಳು ಕೂಡ ಎರಡು ಪುಸ್ತಕ ಮಾಡಿದ್ವಿ.
ಹ್ಞೂ
ಚಲ ನಮಗೆ ಸ್ವಲ್ಪ ಚಲನಚಿತ್ರದ ಆಸಕ್ತಿ ಜಾಸ್ತಿ ಇರೋದ್ರಿಂದ ಚಿತ್ರ
ಹಾಂ, ಅದ್ರ ಬಗ್ಗೆ ಮಾತಾಡಿಸ್ತೀನಿ ನಿಮ್ಮ ಹತ್ರ, ಅದ್ರ ಬಗ್ಗೆ ಮಾತಾಡಿಸ್ತೀನಿ. ನಿಮ್ಮ ಸಿನಿಮಾ ಯಾನದ ಬಗ್ಗೆನೂ ಮಾತಾಡೋಣ ಸುದೀರ್ಘವಾಗಿ.
ಚಲನಚಿತ್ರಕ್ಕೆ ಸಂಬಂಧಪಟ್ಟಿರೋ ಪುಸ್ತಕಗಳೇ ಜಾಸ್ತಿ ಮಾಡಿರೋದು.
ಹಾಂ ಹಾಂ
ಕನ್ನಡದಲ್ಲಿ ಚಿತ್ರಕಥೆ ಪುಸ್ತಕ ಇರಲಿಲ್ಲ, ಮೊದಲಿಗೆ ನಾವು ಮಾಡಿದ್ದು.
ಹ್ಞೂ ಹ್ಞೂ ಗುರುಪ್ರಸಾದ್ ಅವ್ರದ್ದೆಲ್ಲ ಮಾಡಿ ನೋಡಿದ್ದೀನಿ.
ಮಠ ಮಠ ಎದ್ದೇಳು ಮಂಜುನಾಥ, ಆಕಸ್ಮಿಕ, ಚಿಗುರಿದ ಕನಸು, ಮುಂಗಾರು ಮಳೆ, ಘಟಶ್ರಾದ್ದ, ರಾಮರಾಮರೇ
ಹ್ಞೂ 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 ಹೊಸ ಹೊಸ ಪ್ರಯೋಗಗಳಿಗ ನಿಮ್ಮನ್ನು ನೀವು ತೆರ್ಕೊಂಡಿದ್ದೀರಿ.
ಎಲ್ಲ ಮಾಡಿದ್ದೀನಿ. ಕನ್ನಡದಲ್ಲಿ ಎಲ್ಲ ಥರನೂ ಏನೇನು ಮಾಡಬೇಕು ಕೆಲಸಗಳು ಎಲ್ಲ ಒಂದು ಪ್ರಯತ್ನ ಮಾಡಿಬಿಟ್ಟಿದ್ದೀನಿ.
ಹಾಂ,
ಈಗ ಕನ್ನಡದಲ್ಲಿ ಆಡಿಯೋ ಬುಕ್ಕುಗಳು, ಈ ಬುಕ್ಕುಗಳು ಅಂತ ಸ್ವಲ್ಪ ಪ್ರಚಲಿತವಾಗಿದೆ, ಸ್ವಲ್ಪ ಜನ ಓದ್ತಾ ಇದ್ದಾರೆ.
ಆನ್ಲೈನಲ್ಲೂ ನಿಮ್ಮ ಟೋಟಲ್ ಕನ್ನಡ ಇದಿದೆಯಾ?
ಹೌದೌದು ಹೌದೌದು ಟೋಟಲ್ ಕನ್ನಡ ಡಾಟ್ ಕಾಮ್ ಅಂತಲೇ ವೆಬ್ಸೈಟ್ ಇದೆ, ಮತ್ತು ಟೋಟಲ್ ಕನ್ನಡ ಆ್ಯಪ್ ಇದೆ, ಆ್ಯಪ್ ಇದೆ Android app.
ಪುಸ್ತಕ ಕೊಂಡ್ಕೊಳ್ಳೋ ವ್ಯವಸ್ಥೆ ಇದೆಯಾ? ಹೇಗೆ? ಹಾಂ, ಆ್ಯಪು ಇದೆಯಾ? ಆ್ಯಂಡ್ರಾಯ್ಡು. ಹ್ಞೂ
ಸೊ ಜನ ವೆಬ್ಸೈಟ್ ಮುಖಾಂತರ ಆರ್ಡರ್ ಮಾಡ್ಬೋದು.
ಹ್ಞೂ
ಆರ್ಡರ್ ಮಾಡಿದ್ರೆ ಪ್ರಪಂಚದ ಎಲ್ಲೇ ಯಾವುದೇ ದೇಶಕ್ಕಾದರೂ ಕಳಿಸ್ತೀವಿ. ಆ್ಯಪ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು, ಮಳಿಗೆಗೆ ಭೇಟಿ ನೀಡ್ಬೋದು, ಫೋನ್ ಕರೆ ಮಾಡ್ಬೋದು,
ಓಕೆ. ನಿಮ್ಮ ಮಳಿಗೆಯಲ್ಲಿ ನನ್ನ ಕಣ್ಣಿಗೆ ಈಗ ಪ್ರಸ್ತುತ ಕಾಣ್ತಾ ಇರತಕ್ಕಂಥ ಲಕ್ಷಾಂತರ ಪುಸ್ತಕಗಳೆಲ್ಲವೂ ಆ ಅಂತರ್ಜಾಲ ಮಳಿಗೆಯಲ್ಲಿದ್ದಾವ?
ಎಲ್ಲ ಇದ್ದಾವೆ.
ಎಲ್ಲವೂ ಇದ್ದಾವೆ.
ಪ್ರತಿಯೊಂದನ್ನು ಕೂಡ ಲಿಸ್ಟ್ ಮಾಡಿದ್ದೀವಿ.
ಓಹೋ, ಸರಿ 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 ಸರಿ, ಅನುಕೂಲ ಆಗುತ್ತೆ.
ಇಲ್ಲಿಗೆ ಬರಬೇಕು ಅಂತಿಲ್ಲ, ನಾವು ಆನ್ಲೈನಲ್ಲಿ ನೋಡಿ ಆರ್ಡರ್ ಮಾಡ್ಬೋದು, ಅಥವಾ ಫೋನ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು.
ಹಾಂ, ಹ್ಞೂ
ಎಲ್ಲಿದ್ದರೂ ತಲುಪಿಸ್ತೀವಿ ಪುಸ್ತಕ. ಮುಂಚೆ ಒಂದು ಸಂಚಾರಿ ಮಳಿಗೆ ಕೂಡ ಮಾಡಿದ್ವಿ.
ಹ್ಞೂ ನಾನು ಕಂಡಿದ್ದೆ ಅದನ್ನು, ಕರೆಕ್ಟ್.
<laughs> ಸಂಚಾರಿ ಮಳಿಗೆ, ಹೌದು.
ಅದ್ರ ಬಗ್ಗೆ ನಾನು ವರದಿ ಮಾಡಿದ್ದೆ ನಾನು ಪತ್ರಿಕೆಯಲ್ಲಿ. ಆ ಒಂದು ಮಾರುತಿ ವ್ಯಾನನ್ನು ನೀವು ಒಂದು ಮೊಬೈಲ್, ಹೌದು, ಹ್ಞೂ
ಎರಡು ಸಾವಿರದ ಹತ್ತರಲ್ಲಿ ಶುರು ಮಾಡಿದ್ದೆ. ಮಾರುತಿ ವ್ಯಾನಲ್ಲಿ ತಗೊಂಡು ಸಂಚಾರಿ ಮಳಿಗೆ ಮಾಡಿ ಪ್ರತಿ ಶುರು ಮಾಡಿದ ಆರಂಭದ ಮೂರು ತಿಂಗಳು ನಾನೇ ತಗೊಂಡು ಹೋಗ್ತಾ ಇದ್ದೆ ಗಾಡಿ.
ಹ್ಞೂ
ತಗೊಂಡೋಗಿ ಕೆಲವೊಂದು ಜಾಗಗಳಲ್ಲಿ ನಿಲ್ಲಿಸಿ ಬೆಳಿಗ್ಗೆಯಿಂದ ಸಂಜೆ ಗಂಟ ಪುಸ್ತಕ ಮಾರಾಟ ಮಾಡಿ, ಕಲಾಕ್ಷೇತ್ರ, ಬೇರೆ ಬೇರೆ ಕಡೆ ಸುಮಾರು ಬೆಂಗಳೂರಲ್ಲಿ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಜಾಗಗಳಲ್ಲಿ ಗಾಡಿ ತಗೊಂಡೋಗಿ ನಿಲ್ಲಿಸಿ ಮಾಡ್ತಾಯಿದ್ವಿ.
ಕಾಫಿ ಪಾಯಿಂಟು, ಕಲಾಕ್ಷೇತ್ರ ನೋಡಿ ನೋಡ್ತಾ ಇದ್ದೆ ನಾನು, ಗಮನಿಸಿದ್ದೀನಿ ಗಮನಿಸಿದ್ದೀನಿ. ಹ್ಞೂ ನಿಲ್ತಾ ಇತ್ತದು.
ಸುಮಾರು ವರ್ಷ ನಡ್ಸ್ಕೊಂಡ್ಬಂದ್ವಿ.
ಈಗಿಲ್ವಾ ಅದು ಸಂಚಾರಿ ಮಳಿಗೆ?
ಸದ್ಯಕ್ಕೆ ಅದೇ ನಿಲ್ಲಿಸಿದ್ದೀನಿ, ಸದ್ಯಕ್ಕೆ ನಿಲ್ಲಿಸಿದ್ದೀನಿ.
ಹ್ಞೂ ಹ್ಞೂ
ನಮಗೆ ಅದು ಸ್ವಲ್ಪ ತೊಂದರೆನೂ ಆಗ್ತಾಯಿತ್ತು.
ಹ್ಞೂ
ಸುಮಾರು ಕಡೆ ಪೊಲೀಸವರು ಅವಕಾಶ ಕೊಡಲಿಲ್ಲ.
ಅಂದರೆ ಬ್ರ್ಯಾಂಡಿಂಗ್ ಮಾಡಿದ್ದೀರಾ ಅಂತನ?
ಎಲ್ಲದಕ್ಕಿಂತ ಅಂದರೆ ನಿಲ್ಲಿಸ್ಬೇಡಿ ವ್ಯಾನ್ ಅಂತ ಸುಮಾರು ಕಡೆ ಥರ ತೊಂದರೆ ಕೊಟ್ಟರು ಪೊಲೀಸವರು, ನಿಲ್ಲಿಸ್ಬೇಡಿ.
ಅಂದರೆ ರಸ್ತೆಯಲ್ಲಿ ಸ್ವಲ್ಪ ಪಾರ್ಕಿಂಗಲ್ಲಿ ನಿಲ್ಲಿಸ್ಕೋಬೋದಲ್ಲ?
ಇಲ್ಲ, ಅದಕ್ಕಿಂತ ರಸ್ತೆಗಿಂತ ವಿಚಿತ್ರವಾಗಿ, ರಸ್ತೆಗಳು ನಿಲ್ಲಿಸೋದಕ್ಕಿಂತ ಆಗಿ ತೊಂದರೆಗಿಂತ ವಿಚಿತ್ರ ರವೀಂದ್ರ ಕಲಾಕ್ಷೇತ್ರ ಆವರಣದಲ್ಲಿ ನಿಲ್ಲಿಸಿದಾಗ, ಅಲ್ಲಿ ನಿಲ್ಲಿಸಿದಾಗ ಅವರು ಆಗಿನ ನಿರ್ದೇಶಕರು ಅವರು, ಸರ್ ನಿಲ್ಲಿಸಬೇಡಿ, ಸರ್ಕಾರ ನಾವು ಉತ್ತರ ಕೊಡಬೇಕಾಗುತ್ತೆ, ಸರ್ಕಾರ ನಮ್ಮನ್ನು ಕ್ವಶನ್ ಮಾಡುತ್ತೆ ಅಂದರು.
ಹ್ಞೂ ಹಾಂ, ಸಮಸ್ಯೆ ಏನಲ್ಲಿ? ಹ್ಞೂ
ಸರ್ಕಾರದ ಅಧಿಕಾರಿನೇ, ನಿರ್ದೇಶಕರು ಅವರೇ ಕೇಳಿದೆ.
ಹ್ಞೂ ಹ್ಞೂ
ಸರ್, ನಾನು ಅವ್ರಿಗೆ ಕೇಳಿದೆ ನೇರವಾಗಿ, ಸರ್ ನೀವೇ ಸರ್ಕಾರ, ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕರು ನೀವೇ ಸರ್ಕಾರ, ತೊಂದರೆ ಕೊಟ್ಟರೆ ನೀವೇ ಕೊಡಬೇಕು.
ಹ್ಞೂ ಹೌದು ಹೌದು.
ಈಗ ನಾನು ಮಾರುತಿ ವ್ಯಾನ್ ತಗೊಂಬಂದು ನಿಲ್ಲಿಸಿ ಕಲಾಕ್ಷೇತ್ರಕ್ಕೆ ಎಷ್ಟೋ ಜನ ಬರ್ತಾರೆ, ಸಾಹಿತ್ಯ ಆಸಕ್ತರು, ನಾಟಕದ ಆಸಕ್ತಿ ಇರೋರು, ಚಿತ್ರಕ್ಕೆ ಸಂಬಂಧ ಚಿತ್ರ ಚಲನಚಿತ್ರಕ್ಕೆ ಸಂಬಂಧಪಟ್ಟವರು, ಅವರಿಗೆಲ್ಲ ಒಂದು ಸಿಗೋ ಥರ ಇಲ್ಲಿ ವ್ಯವಸ್ಥೆ ಮಾಡಿದ್ದೀನಲ್ಲ ಅಂತ ಹೇಳಿದ್ರೆ ಅಲ್ಲೂ ಸಹ ನಿಲ್ಸಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಸೊ ಇವೆಲ್ಲ ನೋಡಿ ಕೊನೆಗೆ ಅದು ಬೇಡ ಅಂತೇಳಿ ಸ್ವಲ್ಪ ನಿಲ್ಲಿಸಿದ್ದೀನಿ.
ನಮ್ಮನ್ನು ಆಳುವವರ ನಿರ್ಲಕ್ಷ್ಯ, ದೌರ್ಭಾಗ್ಯ, ದುರಂತ ಅಲ್ವಾ ಸರ್ ಇದೆಲ್ಲ?
ಖಂಡಿತ ಕನ್ನಡಕ್ಕೆ ಸಮಸ್ಯೆಗಳು ನಾನಾ ರೀತಿಯಲ್ಲಿ ನಾನಾ ಜನರಿಂದ ಸಮಸ್ಯೆ ಇದೆ ಇದೆ ಸಮಸ್ಯೆ ಇದೆ
ಇದೆಯಾ? ಬಿಡಿ, ಅಂಥವ್ರ ಬಗ್ಗೆ ನಾವು ಮಾತಾಡೋದೇ ಬೇಡ. ನಮ್ಮ ಮುಂದೆ ಹೋಗುವ ಮಾತುಗಳ ಮಾತಾಡೋಣ.
ಸಮಸ್ಯೆ ಇದೆ. ಹೌದು, ಕನ್ನಡಿಗರದ್ದು ಮೂಲಭೂತ ಸಮಸ್ಯೆ ನಿರಾಭಿಮಾನದ ಕೊರತೆ.
ಹಾಂ ಹ್ಞೂ
ಅದಕ್ಕೆ ನಾವು ಕುವೆಂಪು ಅವತ್ತು ಹೇಳಿದ್ದು, ಸತ್ತಂತಿಹರನ್ನು ಬಡಿದೆಚ್ಚರಿಸು ಅಂತ ಅವತ್ತು ಹೇಳಿದ್ದು, ಇವತ್ತಿಗೂ ಸತ್ಯನೇ.
ಹ್ಞೂ ಹ್ಞೂ ಓಹೋ
ಜನರಲ್ಲಿ ಸಮಸ್ಯೆ ಇದೆ, ಸರ್ಕಾರದಿಂದ ಸರಿಯಾದ ಸ್ಪಂದನೆ ಇಲ್ಲ.
ಹ್ಞೂ
ಕನ್ನಡಕ್ಕೆ ಅಭಿವೃದ್ಧಿ, ಕನ್ನಡ ಅಭಿವೃದ್ಧಿ, ಕನ್ನಡ ಅನ್ನೋದೊಂದು ರಾಜಕೀಯ ವಿಷಯ ಆಗಿದೆ ಹೊರತು
ಅಂದರೆ ನಿಮ್ಮ ಕಾಂಪಿಟೇಟರ್ಸ್ಗಳ ಒತ್ತಡಕ್ಕೆ ಅವ್ರೇನಾದ್ರು ಬಂದಿರ್ಬೋದಾ ಅಂತ?
ಅದು ಗೊತ್ತಿಲ್ಲ.
Because ಈಗ ನಿಮ್ಮದು ಪಬ್ಲಿಷಿಂಗು ಅಥವಾ ಬುಕ್ ಸೆಲ್ಲಿಂಗು ಸೆಗ್ಮೆಂಟ್ ಕೂಡ ಇವತ್ತು ತುಂಬ ಪಾಶಾಗಿ ಬೆಳೀತಾ ಇರ್ತಕ್ಕಂಥ ಒಂದು ಸೆಗ್ಮೆಂಟು. ತುಂಬ ಬ್ರ್ಯಾಂಡ್ಗಳು ಉಟ್ಕೊಂಡಿದ್ದಾವೆ ಮಾರ್ಕೆಟಲ್ಲಿ.
ಹೌದು,
ಅವ್ರುಗಳ ಒತ್ತಡಕ್ಕೆ ಏನಾರು ಮಣಿದಿರ್ಬೋದೇನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ನೀವು ಪುನಃ ಆರಂಭ ಮಾಡಿ, ಖಂಡಿತವಾಗ್ಲೂ ನಾವೆಲ್ಲ ಇದ್ದೀವಿ ನಿಮ್ಗೆ ಸಾಥ್ ಸಾಥ್ ಕೊಡಲಿಕ್ಕೆ. ಒಂದು ಸಂಚಾರಿ ಮಳಿಗೆನ ತಗೊಂಡು ಬನ್ನಿ ಅಲ್ವಾ?
ನೋಡೋಣ ಸರ್, ಪ್ರಯತ್ನ ಮಾಡೋಣ. ಹಾಂ ಸರ್, ಪ್ರಯತ್ನ ಮಾಡ್ತೀನಿ ಮತ್ತೆ.
ಅಪಾರ್ಟ್ಮೆಂಟ್ಗಳಲ್ಲಿ, ಮಾಲ್ಗಳಲ್ಲಿ ನಿಲ್ಲಿಸಿ ಪ್ರಯತ್ನ ಮಾಡಿ, ಕ್ಯಾಂಪೇನ್ಗಳನ್ನ ಮಾಡೋಣ.
ಹ್ಞೂ ಮಾಡೋಣ,
ಯೂಟ್ಯೂಬ್ ಇದೆ, ನೀವು ಕೂಡ ಪ್ರಸಿದ್ಧ ಕನ್ನಡದ ಯೂಟ್ಯೂಬರ್ ಇದ್ದೀರಿ.
ಓಕೆ,
ಚಾನಲ್ ಮುಖಾಂತರ ಅದನ್ನೆಲ್ಲ ಪ್ರಚಾರ ಮಾಡಿ ಜನಗಳಿಗೆ ತಲುಪಿಸೋ ಪ್ರಯತ್ನ ಮಾಡೋಣ.
ಖಂಡಿತ ಪ್ರಯತ್ನ ಮಾಡೋಣ, ಯೋಚನೆ ಮಾಡ್ತೀನಿ ಸರ್ ಮತ್ತೆ.
ಎಸ್ ಸರ್. ಸರ್, ಫ್ಯಾಮಿಲಿ ಬಗ್ಗೆ ತಿಳಿಸಿ.
ಹ್ಞೂ ಹೇಳಿ ಸರ್. ನಮ್ಮ ತಂದೆ ಕೋಲಾರ, ಕೋಲಾರ ಜಿಲ್ಲೆ ನಾಲ್ಕರು, ತಾಯಿ ಮೈಸೂರು.
ಹ್ಞೂ ಅದೇ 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 ಹೇಳ್ಬಿಟ್ಟಿದ್ದೀರಿ.
ನಾವಿಲ್ಲಿ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗ್ ಹಾಂ
ಇನ್ನೂ ಸ್ಪಷ್ಟವಾಗಿ ಪ್ರಶ್ನೆ ಕೇಳ್ಬಿಡ್ತೀನಿ. ಈ ನಿಮ್ಮ ಕನ್ನಡದ ಹುಚ್ಚಿನಿಂದ ಕುಟುಂಬ ಏನೂ ಸಫರ್ ಆಗಿಲ್ಲ?
ಆ, ಕುಟುಂಬ ಸ್ವಲ್ಪ ತಕ್ಕ ಸ್ವಲ್ಪ ಸಫರ್ ಆಗಿದೆ ಆಗಿದೆ ಅಂದರೆ ಯಾಕೆಂತ ಹೇಳಿದ್ರೆ, ಅಮೆರಿಕದಲ್ಲಿದ್ದಾಗ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಒಂದು ಒಂದು ಬೇರೆ ಜೀವನ ಶೈಲಿ ಇತ್ತು.
ಹೌದಾ? ಒಂದು ಹಂಚ್ಕೊಳ್ಳಿ. ಹ್ಞೂ ಹ್ಞೂ ಎಷ್ಟು ಸಂಬಳ ಬರ್ತೀವಿ ಸರ್ ಅಮೆರಿಕದಲ್ಲಿ ಆವತ್ತಿನ ಕಾಲಕ್ಕೆ?
ನಾನು ಕೆಲಸ ಮಾಡ್ತಾ ಇದ್ದ ಟೈಮಲ್ಲಿ ನನಗೆ ಐದು ಸಾವಿರ ಡಾಲರ್ ಬರೋದು.
ನನಗೆ ಅಷ್ಟೊಂದು ಗಣಿತ ಗೊತ್ತಿಲ್ಲ ಸರ್.
ಐದು ಸಾವಿರ ಡಾಲರ್ ಅಂದರೆ ಈ ಆವಾಗಿನ ಒಂದು ಆವಾಗಿನ ಲೆಕ್ಕಾಚಾರದ ಪ್ರಕಾರ ಒಂದು ಎರಡೂವರೆ ಲಕ್ಷ ರೂಪಾಯಿ ಸಂಬಳ.
ರುಪಿಗೆ ಹದಿನೈದು ವರ್ಷಗಳ ಹಿಂದೆ ಎರಡೂವರೆ ಲಕ್ಷ ಸಂಬಳ.
ಹೌದು, ಅಮೆರಿಕದಲ್ಲಿ.
ಅಯ್ಯಯ್ಯೋ, ಈಗಿದ್ದಿದ್ರೆ
ಈಗಿದ್ದಿದ್ರೆ ಏನೋ ಜಾಸ್ತಿ ಆಗ್ತಾ ಇತ್ತು, ಖಂಡಿತ ಜಾಸ್ತಿ ಆಗ್ತಾ ಇತ್ತು. ಬಟ್ ನಾನು ವಾಪಸ್ಸು ಬರ್ಬೇಕಾದ್ರೆ ಕೈಯಲ್ಲಿ ಹತ್ತು ಲಕ್ಷ ರೂಪಾಯಿ ತೊಗೊಂಬಂದೆ.
ಭಾಳ ದೊಡ್ಡ. ಹ್ಞೂ ಹತ್ತು ಲಕ್ಷ ಅಂದರೆ ಎರಡೂವರೆ ಸಾವಿರ ಡಾಲರು.
ಹತ್ತು ಲಕ್ಷ ಹಾಂ ಹತ್ತು ಲಕ್ಷ ರೂಪಾಯಿ ತೊಗೊಂಬಂದೆ.
ಹ್ಞೂ ಹ್ಞೂ
ಹತ್ತು ಲಕ್ಷ ರೂಪಾಯಲ್ಲಿ ಇದು ಅಂಗಡಿ ಮಾಡೋಣ ಅಂತೇಳಿ ಬಂದೆ. ಜೊತೆಗೆ ನಾನು ಹದಿನೈದು ವರ್ಷ ಒಟ್ಟಾರೆ ಒಟ್ಟು ಕೆಲಸ ಮಾಡಿದ್ದೆ ಬೆಂಗಳೂರು ಮತ್ತು ಅಮೆರಿಕದಲ್ಲಿ ಸೇರಿಸಿ. ಒಂದು ಎಲ್ಲಿ ಒಂದು ಮೂರು ನಿವೇಶನ ಕೊಂಡ್ಕೊಂಡಿದ್ದೆ, ಬೆಂಗಳೂರಲ್ಲಿ ಕೊಂಡ್ಕೊಂಡಿದ್ದೆ.
ಹ್ಞೂ ಬೆಂಗಳೂರಲ್ಲಿ
ಸೊ ಅಂಗಡಿ ಶುರು ಮಾಡಿದ ಮೇಲೆ
ಮೂರನ್ನು ಮಾರಿದ್ರಾ?
ಒಂದು ಉಳಿಸ್ಕೊಂಡಿದ್ದೀನಿ, ಎರಡು ಮಾರಬೇಕಾಯ್ತು.
ಕನ್ನಡ ಇಷ್ಟೊಂದು ದುಬಾರಿನಾ ಸರ್ ಕನ್ನಡದ ಸೇವೆ?
ಹ್ಮ್, ದುಬಾರಿ ಸರ್ ಸ್ವಲ್ಪ. ಟೋಟಲ್ ಅಂತ ಇದೆಯಲ್ಲ ಹೆಸರು, ಟೋಟಲ್ ಅಂದರೆ ಎಲ್ಲ ಸಿಗಬೇಕು, ಎಲ್ಲ ಸಿಗಬೇಕು, ಎಲ್ಲ ಸಿಗಬೇಕು ಅಂತ ಹೇಳ್ಬೇಕಾದ್ರೆ ಎಲ್ಲ ಕಳ್ಕೊಳ್ಳೋಕ್ಕೂ ಸಿದ್ಧ ಆಗಿರಬೇಕು.
ಹಾಂ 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 ಎಲ್ಲವೂ ಇದೆ, ಎಲ್ಲವನ್ನೂ ಕಳ್ಕೋಬೇಕು. ಹಾಂ
ಒಂದು ಆ, ತಕ್ಕ ಮಟ್ಟಿಗೆ ಈಗ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಏನಕ್ಕೆ ಅಂದರೆ ಒಂದು ಪಡ್ಕೊಬೇಕಾದ್ರೆ ಒಂದು ಕಳ್ಕೊಬೇಕು. ಆ, ಮತ್ತೆ ಶುರು ಮಾಡಿದ್ದನ್ನು
ನಿಮ್ಮನ್ನು ನೋವು ಮಾಡಬೇಕು ಅನ್ನೋ ಕಾರಣಕ್ಕೆಲ್ಲ ಈ ಪ್ರಶ್ನೆ.
ಹ್ಞೂ
ಕನ್ನಡ ಕಟ್ಟುವವರ ಸ್ಥಿತಿ ಜನಕ್ಕೆ ಗೊತ್ತಾಗಲಿ ಅನ್ನೋ ವಿಷಯಕ್ಕೆ ಪ್ರಶ್ನೆ ಅಷ್ಟೇ. ಕುಟುಂಬ ಸಫರ್ ಪಟ್ಟಿದೆ ಖಂಡಿತವಾಗ್ಲು.
ಹೌದು, ಅವ್ರಿಗೂ
ನಿಲ್ಲಿಸ್ಬಿಡೋಣಪ್ಪ ಬೇಡ ಈ ಕೆಲಸ ಅಂತ ಅನಿಸ್ಲಿಲ್ಲ ಯಾವತ್ತು?
ನನಗಂತೂ ಅನಿಸಿಲ್ಲ.
ಹಾಂ
ನಾನು ಮಾಡ್ತಾ ಇರೋ ಕೆಲಸ ಬಿಟ್ಟು ಬಂದಿದ್ದು, ಕಳ್ಕೊಂಡಿದ್ದು, ಅದ್ರ ಬಗ್ಗೆ ಬೇಸರ ಇಲ್ಲ.
ಹ್ಞೂ ಹ್ಞೂ
ಇನ್ನ ಇನ್ನೂ ಚೆನ್ನಾಗಿ ಮಾಡಲಿಲ್ವ ಅಂತ ಅಲ್ಲ ಅಂತ ಬೇಸರ ಇದೆ.
ಓ, ಇದನ್ನ ಅನ್ಕೊಂಡು ಯಶಸ್ಸು ಮಾಡಲಿಲ್ವಲ್ಲ.
ಇನ್ನೂ ದೊಡ್ಡ ಮಟ್ಟದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕಿತ್ತು, ಇನ್ನೂ ಬೆಳೆಸಬೇಕಿತ್ತು ಅನ್ನೋ ಒಂದು ಬೇಸರ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಾಕಷ್ಟು ಸಪೋರ್ಟ್ ಬೇಕಾಗುತ್ತೆ. ಅಂದರೆ
ಇನ್ನೊಂದು ಸೈಟ್ ಇದೆ ಅನ್ನೋದನ್ನ ಮರ್ತ್ಬಿಡಿ ನೀವು.
ನನ್ನ ಮನೆ ಅಷ್ಟೇ, ನಾವು ಇರೋ ಮನೆ.
ಹೌದಾ? ಆಮೇಲೆ ಅದನ್ನು ಮಾರ್ಬಿಡ್ಕೊಂಡ್ಬಿಟ್ಟಿರಾ?
ಹೌದು. ಇಲ್ಲ, ಅಂದರೆ ಕೊನೆಗೆ ಸ್ವಲ್ಪ ಆದರೂ ಫುಲ್ಲು ಫ್ಯಾಮ್ಲಿನ ಇಗ್ನೋರ್ ಮಾಡೋಕ್ಕಾಗಲ್ವಲ್ಲ, ಅವರು ಬೇಕು ಬೇಡಗಳನ್ನು ನೋಡ್ಕೊಬೇಕು.
ಹ್ಞೂ ಹ್ಞೂ
ಅದರ ಮಧ್ಯೆ ನನ್ನ ಕೈ ಮೀರಿ ನನ್ನ ಲಿಮಿಟ್ ಏನಿತ್ತು ಲಿಮಿಟ್ ದಾಟಿ ಮಾಡಿದ್ದೀನಿ ಮಾಡಿದ್ದೀನಿ ಮಾಡ್ಕೊಂಡು ಹೋಗ್ತೀನಿ, ಎಲ್ಲಿ ಗಂಟೆ ಆಗುತ್ತೋ ಮಾಡ್ಕೊಂಡು ಹೋಗ್ತೀನಿ.
ಪ್ರಯತ್ನವನ್ನು ಮಾಡ್ತಾ ಅದನ್ನ ಮಾಡ್ತಾ ಇದ್ದೀರಾ. ಹ್ಞೂ
ಇದರಿಂದನೇ ಬದುಕು ಕಟ್ಕೊಬೇಕು. ಅದೇನಕ್ಕೆ ಅಂದರೆ ಕನ್ನಡ ನಂಬ್ಕೊಂಡು ಸೋತ್ರು ಅನ್ನೋ ನಿದರ್ಶನ ಆಗಬಾರ್ದು.
ಅಲ್ವಾ?
ಗೆಲ್ಲಬೇಕು, ಗೆಲ್ತೀವಿ, ಗೆಲ್ಲಿಲ್ಲ ಅಂತ ಹೇಳಿದ್ರೆ ಆಯಿತು, ಒಂದು ತಕ್ಕ ಮಟ್ಟಿಗೆ ಆಯಿತು ಉಳಿಬೇಕು ಅನ್ನೋ ಇದರಲ್ಲಾದರೂ ನಡ್ಸ್ಕೊಂಡು ಹೋಗ್ತೀನಿ.
ಉಳಿಬೇಕು, ಅಟ್ಲೀಸ್ಟು ಉಳಿಬೇಕು.
ಗೆಲ್ತೀವಿ ಅನ್ನೋ ಇನ್ನೂ ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಮೇಲೆ ಮಾಡ್ತಾ ಇದ್ದೀನಿ.
ಗೆಲ್ಲದೆ ಹೋದರೂ ಹ್ಞೂ ನಿಜ. ನಿಮ್ಮ ಈ ಟೋಟಲ್ ಕನ್ನಡ ಮಳಿಗೆಗೆ ಬರಲಿಕ್ಕೆ ವಿಳಾಸ ತಿಳಿಸ್ಕೊಡಿ ವೀಕ್ಷಕರಿಗೆ.
ಏನಕ್ಕೆ ಅಂದರೆ ನಂಬಿಕೆ ಕಳ್ಕೊಬಾರ್ದು ಯಾವತ್ತು. ಹ್ಞೂ ಹ್ಞೂ
ಯಾರಾದರೂ ಇಲ್ಲಿ ಅಂಗಡಿಗೆ ಬರಬೇಕು ಅಂದರೆ.
ಓಕೆ ಹಾಂ ಸರ್, ವಿಳಾಸ ತಿಳಿಸ್ತೀನಿ. ಅದಕ್ಕೆ ಮುಂಚೆ ಯಾಕೆ ಬರಬೇಕು, ಯಾಕೆ ಬರಬೇಕು ಇಲ್ಲಿ ನಮ್ಮ ಅಂಗಡಿಗೆ?
ಒಳ್ಳೆ ಒಳ್ಳೆ ಉತ್ತರ ಹೇಳಿ ಸರ್.
ಸರ್, ನಾನು ಓದಿದ್ದು ಇಂಜಿನಿಯರಿಂಗು.
ಹೌದು.
ನಾನು ಕನ್ನಡದಲ್ಲಿ ಬಿ ಎ ಪದವಿ ತಗೊಂಡ್ಲಿಲ್ಲ, ಕನ್ನಡ ಎಮ್ ಎ ಮಾಡಲಿಲ್ಲ, ಕನ್ನಡ ಪಿ ಎಚ್ ಡಿ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಆದರೆ ಕನ್ನಡದ ಬಗ್ಗೆ ಆಸಕ್ತಿ ಇತ್ತು, ತುಂಬ ಆಸಕ್ತಿ ಇತ್ತು.
ಹ್ಞೂ
ತುಂಬ ಓದ್ತಾ ಇದ್ದೆ, ಬರೀತಾ ಇದ್ದೆ.
ಹ್ಞೂ
ದೊಡ್ಡ ಮಟ್ಟದ ಬರಹಗಾರ ಅಲ್ಲ, ಸಣ್ಣ ಮಟ್ಟದ ಬರಹಗಾರ, ಬರೀತಾ ಎಂಬ ಹೆಸರಿನಲ್ಲಿ ಬರೀತೀನಿ.
ಕಾಲವಿ ಬರಿತೀರಿ.
ನನ್ನದೇ ಒಂದು ಕವನ ಸಂಕಲನ ಕೂಡ ಪ್ರಕಟ ಮಾಡಿದ್ದೀನಿ.
ಹ್ಞೂ
ಸೊ ಯಾಕೆ ಬರಬೇಕು ಅಂತ ಹೇಳಿದ್ರೆ, ಈಗ ಪುಸ್ತಕ ತಗೊಳ್ಳೋಕ್ಕೆ ಅಂತೇಳಿ ಯಾರಾದರೂ ಬೇರೆ ಮಳಿಗೆಗಳಿಗೆ ಹೋದರೆ ಪುಸ್ತಕ ಬಹುಶಃ ನಮ್ಮ ಅಂಗಡಿಗಿಂತ ಇನ್ನೂ ದೊಡ್ಡ ಅಂಗಡಿಗಳು ಇದ್ದಾವೆ, ಇನ್ನೂ ಜೋಡಿಸಿರ್ಬೋದು ಚೆನ್ನಾಗಿ, ಅವ್ರಿಗೆ ಹೋದರೆ ಪುಸ್ತಕ ತೆಗೆದು ಕೊಡ್ತಾರೆ. ಬಟ್ ನಮ್ಮ ಅಂಗಡಿಗೆ ಬಂದರೆ ಯಾರು ಕೇಳಿದ್ರೆ ಪುಸ್ತಕ, ನಾನು ಕಡೆ ಪಕ್ಷ ಈ ಪುಸ್ತಕ ಏನು, ಯಾಕೆ ಓದಬೇಕು, ಈ ಪುಸ್ತಕದ ಬಗ್ಗೆ ಏನು ಬೇರೆ ಇನ್ನೇನಿದೆ ಪುಸ್ತಕಕ್ಕೆ ಸಂಬಂಧಪಟ್ಟಿರೋ ಆ ವಿಷಯ ನಾನು ಹೇಳಿ ಅವರಿಗೆ ಪುಸ್ತಕ ಕೊಡ್ತೀನಿ.
ಹ್ಞೂ
ಸುಮ್ಮನೆ ಪುಸ್ತಕ ಏನೋ ಮಾರಬೇಕು ಅಂತೇಳಿ ಮಾರೋದಿಲ್ಲ.
ಓ ಹೋ ಹೋ ವ್ಯಾಪಾರ ಮಾತ್ರ ಮಾಡಲ್ಲ, ಜ್ಞಾನವನ್ನು ಕೂಡ ಕೊಡ್ತೀರಿ.
ಹಾಂ ಹೌದು.
ಹಾಂ.
ಪುಸ್ತಕ ಈ ಪುಸ್ತಕ ಯಾಕೆ ತೊಗೊಬೇಕು, ಇದು ಇದಕ್ಕಿಂತ ಬೇರೆ ಪುಸ್ತಕ ಇನ್ಯಾವುದಿದೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ, ಈ ಥರ ನಿಮಗೆ ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಈಗ ತುಂಬ ಜನಕ್ಕೆ ಪುಸ್ತಕ ಎಷ್ಟೊಂದು ಜನಕ್ಕೆ ಓದೋ ಅಭ್ಯಾಸ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಪುಸ್ತಕದ ಬಗ್ಗೆ ಅವ್ರು ಏನೋ ಕೇಳಿರ್ತಾರೆ, ಅವರಿಗೆ ಕೇಳಿಸ್ಕೊಬೇಕು ಅಷ್ಟೇ, ಆಡಿಯೋ ರೂಪದಲ್ಲಿ ಕೇಳಿಸ್ಕೊಬೇಕು.
ಹ್ಞೂ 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 ಹಾಂ ಹಾಂ
ಆ ಥರ ವ್ಯವಸ್ಥೆ ಕೂಡ ನಮ್ಮ ಅಂಗಡಿಲಿದೆ. ಎಲ್ಲ ಪುಸ್ತಕಗಳು ಇಲ್ಲ, ಕೆಲವೊಂದು ಪುಸ್ತಕಗಳಿದೆ. ಈಗ ಶತಾವಧಾನಿ ಅವ್ರ ಗಣೇಶ್ ಭಾರತೀಯ ಕ್ಷಾತ್ರ ಪರಂಪರೆ ಈ ಪುಸ್ತಕ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಪುಸ್ತಕಕ್ಕೆ ಸಂಬಂಧಪಟ್ಟಂಗೆ ಸಿ ಡಿ ಬೇಕಂದರೆ ಸಿ ಡಿ ಕೂಡ ನಮ್ಮಲ್ಲಿ ಸಿಗುತ್ತೆ,
ಅಂದರೆ ಈ ಪುಸ್ತಕದಲ್ಲಿ ಪ್ರಿಂಟ್ ಆಗಿರುವಂಥ ಎಲ್ಲ ಸಾಹಿತ್ಯ ಆಡಿಯೋ ರೂಪದಲ್ಲಿದೆ.
ಆಡಿಯೋ ರೂಪದಲ್ಲಿದೆ. ಕೆಲವೊಂದು ಕೆಲವೊಂದು ಆಡಿಯೋ ಪುಸ್ತಕ ಅಂತಲೇ ಸಿಗುತ್ತೆ, ಪೂರ್ತಿ ಪುಸ್ತಕ ಓದಿರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಕೆಲವೊಂದು ಏನಂದರೆ ಪುಸ್ತಕದ ವಿಮರ್ಶೆ ಮಾಡಿರ್ತಾರೆ ಅಥವಾ ಪುಸ್ತಕನ ಒಂಥರ ಸಂಕ್ಷಿಪ್ತ ರೂಪದಲ್ಲಿ ತೋರಿಸಿ ಇದರ ಬಗ್ಗೆ ಮಾತಾಡಿರ್ತಾರೆ.
ಹ್ಞೂ ಹ್ಞೂ
ಇದೇ ಥರ ಇದೊಂದೇ ಅಲ್ಲ, ಇದೇ ಥರ ನಿಮಗೆ ಮಂಕುತಿಮ್ಮನ ಕಗ್ಗ ಡಿ ವಿ ಜಿದು ತುಂಬ ಜನಕ್ಕೆ ಕಗ್ಗ ಓದಿ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಅಥವಾ ವಿವರಣೆ ಅವ್ರು ಕೊಟ್ಟಿದ್ದು ಸಾಕಾಗಲ್ಲ ಇನ್ನು ತಿಳ್ಕೊಳ್ಳಿ.
ಹ್ಞೂ
ಇನ್ನೂ ಬೇಕಾದ್ರೆ ನಮ್ಮಲ್ಲಿ ಕಗ್ಗ ಅದ್ರ ಜೊತೆಗೆ ಬೇಕಾಗಿರುವಂಥ ಪುಸ್ ಸಿ ಡಿ, ಕಗ್ಗದ ಸಿ ಡಿ ಅದು ಕೂಡ ಸಿಗುತ್ತೆ.
ಹ್ಞೂ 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 ಹ್ಞೂ
ಇದೇ ಥರ ಕುಮಾರವ್ಯಾಸ ಭಾರತ ಅಥವಾ ನಾಲ್ಕು ಹೆಸರು ಈ ಪುಸ್ತಕಕ್ಕೆ, ಕುಮಾರವ್ಯಾಸ ಭಾರತ ಅಂತಾರೆ, ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಅಂತಾರೆ, ಕನ್ನಡ ಭಾರತ ಅಂತಾರೆ, ಗದುಗಿನ ಭಾರತ ಅಂತ ಹೇಳ್ತಾರೆ.
ಹ್ಞೂ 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 ಹೌದು.
ಅಷ್ಟು ಹೆಸರುಗಳಿಂದ ಪ್ರಖ್ಯಾತಿ ಪಡೆದಿರುವಂಥ ಈ ಕೃತಿ, ಈ ಗದ್ಯ ರೂಪ ಗದ್ಯ ರೂಪ ಪದ್ಯ ರೂಪ ಮತ್ತು ಇದಕ್ಕೆ ಸಂಬಂಧಪಟ್ಟಿರೋ ಸಿ ಡಿ ನಿಮಗೆ ಇದಕ್ಕೂ ಸಹ ಅಷ್ಟೇ, ಶತಾವಧಾನಿ ಗಣೇಶ್ ಅಥವಾ ನಮ್ಮ ಮತ್ತೂರು ಕೃಷ್ಣಮೂರ್ತಿ ಅವರು ಕೊಟ್ಟಿರೋ ವ್ಯಾಖ್ಯಾನ, ಗಾಯನ, ಪ್ರವಚನ, ಆ ಸಿ ಡಿ ಕೂಡ ಸಿಗುತ್ತೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಕುಮಾರವ್ಯಾಸ ಭಾರತಕ್ಕೆ ಸಂಬಂಧಪಟ್ಟಿರುವಂಥ ನಿಘಂಟು, ಇಷ್ಟು ಮಾಹಿತಿ ಸಿಗುತ್ತೆ.
ಹ್ಞೂ
ಇದೊಂದೇ ಇಷ್ಟೇ ಅಲ್ಲ, ಇದ್ರ ಜೊತೆಗೆ ಈಗ ಮಲೆಗಳಲ್ಲಿ ಮದುಮಗಳು, ಕುವೆಂಪುರವರ ಬೃಹತ್ ಕಾದಂಬರಿ.
ಹ್ಞೂ ಹ್ಞೂ ಹೌದು.
ಈ ಕಾದಂಬರಿ ಓದೋದಕ್ಕೆ ಎಲ್ರಿಗೂ ಆಗೋದಿಲ್ಲ ಅಥವಾ ಓದೋ ಅಭ್ಯಾಸ ಇರಲ್ಲ.
ಹ್ಞೂ ಹ್ಞೂ
ಅಂಥವ್ರಿಗೆ ಮಲೆಗಳಲ್ಲಿ ಮದುಮಗಳು ಧಾರಾವಾಹಿಯ ಡಿ ವಿ ಡಿ ಚಂದ್ರಶೇಖರ್, ಹುಲಿ ಚಂದ್ರಶೇಖರ್ ಅಂತ ಅವರು ನಿರ್ದೇಶನ ಮಾಡಿದರು, ದೂರದರ್ಶನದಲ್ಲಿ ಬರ್ತಾ ಇತ್ತು.
ಹ್ಞೂ ಹೌದು. ಎಷ್ಟು ಎಷ್ಟು ಕಂತುಗಳಿದಾವೆ ಇದರಲ್ಲಿ?
ಇದರಲ್ಲಿ ಮೂವತ್ತೆರಡು ಮೂವತ್ತೊಂದು ಕಂತುಗಳು ದೂರದರ್ಶನದಲ್ಲಿ ಬಂದಿತ್ತು.
ಕಂತುಗಳು ಧಾರಾವಾಹಿ ಇದೆ.
ಇಷ್ಟು ಕೂಡ ಡಿ ವಿ ಡಿನಲ್ಲಿದೆ. ಸೊ ಪುಸ್ತಕ ಓದೋಕ್ಕಾಗದವರು ಡಿ ವಿ ಡಿ ನೋಡ್ಬೋದು. ಅಥವಾ ಮಲೆಗಳಲ್ಲಿ ಮದುಮಗಳು ನಾಟಕ ರೂಪದಲ್ಲಿ ಬಂದಿತ್ತು, ಮೈಸೂರು ರಂಗಾಯಣದಲ್ಲಿ, ಬೆಂಗಳೂರು ಕಲಾಗ್ರಾಮದಲ್ಲಿ ನಡೆದಿತ್ತು.
ಹ್ಞೂ ಹೌದು. ಹ್ಞೂ ಹ್ಞೂ
ಆ ನಾಟಕದ ಡಿ ವಿ ಡಿ ಕೃಪಾಕರ್ ಸೇನಾನಿ ಅವರು ರೆಕಾರ್ಡ್ ಮಾಡಿದ್ದು, ಆ ನಾಟಕ ಡಿ ವಿ ಡಿ ಕೂಡ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಕನ್ನಡ ಸಾಹಿತ್ಯನ ಎಲ್ಲ ರೂಪದಲ್ಲೂ ಎಲ್ಲ ರೂಪದಲ್ಲೂ ಸಿಗುವಂಥ ಒಂದು ವ್ಯವಸ್ಥೆ. ಅದೇ ರೀತಿ ನಿಮಗೆ ತಗೊಂಡ್ರೆ ಸಿನಿಮಾಗಳು, ಸಂಸ್ಕಾರ ಆಗಲಿ, ಘಟಶ್ರಾದ್ದ ಆಗಲಿ, ತಬರಣ ಕಥೆ ಆಗಲಿ, ಆ ಸಿನಿಮಾಗಳು ಡಿ ವಿ ಡಿಗಳು ಕೂಡ ಸಿಗುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಪುಸ್ತಕ ಓದಿರಲ್ಲ, ಬಟ್ ಪುಸ್ತಕ ತಗೊಂಡು ಸಿನಿಮಾ ಮಾಡಿದ್ದಾರಂತೆ ಅನ್ನೋರಿಗೆ ಸಿನಿಮಾ ಡಿ ವಿ ಡಿ ಕೂಡ ನಮ್ಮಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ವಿಶೇಷವಾದ ಪುಸ್ತಕಗಳು, ಇದು ಸಿರಿಭೂವಲಯ ಅಂತ ಪುಸ್ತಕ.
ಹ್ಞೂ
ಈ ಪುಸ್ತಕ ಏನಂತ ಹೇಳಿದ್ರೆ ಅಂಕಿಗಳು, ಇದು ಅಂಕಲಿಪಿಲಿ ಬರೆದಿರೋದು, ಅಕ್ಷರಗಳಲ್ಲ, ಅಂಕಲಿಪಿ.
ಹ್ಞೂ ಹ್ಞೂ
ನಿಮಗೆ ಪುಸ್ತಕ ತೆಗೆದ್ರೆ ಒಳಗಡೆ ಎಲ್ಲ ನಂಬರ್ಸ್ ಇರುತ್ತೆ, ನಂಬರ್ಸು.
ಹ್ಞೂ ಹ್ಞೂ
ಹನ್ನೆರಡನೇ ಶತಮಾನದಲ್ಲಿ ಕುಮುದೇಂದು ಮುನಿ ಬರೆದಿರೋ ಪುಸ್ತಕ.
ಹ್ಞೂ
ಇದಕ್ಕೆ ಸಾಫ್ಟ್ವೇರ್, ಹೊಸ ಸಾಫ್ಟ್ವೇರ್ ಬರೆದು ಸಾಫ್ಟ್ವೇರಲ್ಲಿ ಇದನ್ನು ಪುಸ್ತಕನ ಡಿಕೋಡ್ ಮಾಡಬೇಕು.
ಹ್ಞೂ ಹ್ಞೂ
ಡಿಕೋಡ್ ಮಾಡಿದ್ರೆ ಈ ಇಷ್ಟು ಅಂಕಿಗಳು ಏನಿದೆಯೋ ಅಕ್ಷರವಾಗಿ ಮಾರ್ಪಾಟಾಗುತ್ತೆ.
ಹ್ಞೂ ಅದು ಅಕ್ಷರವಾಗಿ ಮಾರ್ಪಾಡಾಗುತ್ತೆ.
ಭಾರತದ ಎಲ್ಲ ಕೃತಿಗಳು, ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತು, ಸುಮಾರು ಇಪ್ಪತ್ತೆಂಟು ಕೃತಿಗಳು ಸುಮಾರು ಒಂದು ಹದಿನೆಂಟು ಭಾಷೆಗೆ ತರ್ಜುಮೆ ಆಗುತ್ತಿದ್ದು ಇದನ್ನು ಡಿಕೋಡ್ ಮಾಡಿದ್ರೆ.
ಹ್ಞೂ ಹಾಂ ಹಾಂ
ಈ ರೀತಿಯ ಅಂಕಲಿಪಿ ಪುಸ್ತಕ ಬೇರೆ ಯಾವ ಭಾಷೆನಲ್ಲೂ ಇಲ್ಲ ಪ್ರಪಂಚದಲ್ಲಿ.
ಹ್ಞೂ ಹ್ಞೂ ಈ ಅಂಕಲಿಪಿ ಅನ್ನೋದು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಯೂನಿವರ್ಸಲ್ ಲ್ಯಾಂಗ್ವೇಜ್ ಕೋಡಾ?
ಇದೊಂದು ವಿಶೇಷ. ಯೂನಿವರ್ಸಲ್ ಎಲ್ಲೂ ಇಲ್ಲ, ಕನ್ನಡದದ್ದು ಮಾತ್ರ ಇದು.
ಹಾಂ, ಓ ಸರಿ ಸರಿ.
ಕನ್ನಡದ ವಿಶೇಷ ಮಾತ್ರ.
ಹ್ಞೂ
ಇತ್ತೀಚೆಗೆ ಸೋಮೇಶ್ವರ್ ಕೂಡ ಈ ಪುಸ್ತಕದ ಬಗ್ಗೆ ತಿಳಿಸಿದ್ರು, ನಾ ಸೋಮೇಶ್ವರ್ ಕೂಡ ತಿಳಿಸಿದ್ರು, ಅಂಕಲಿಪಿಯ ಸಿರಿಭೂ ವಲಯ ಅಂತ ಸುಮಾರು ವಾಲ್ಯೂಮ್ಗಳಲ್ಲಿದೆ.
ನಾ ಸೋಮೇಶ್ವರ. ಹ್ಞೂ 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 ಹ್ಞೂ
ಸೊ ಅದನ್ನು ಡೆವಲಪ್ ಮಾಡಿ, ಸಾಫ್ಟ್ವೇರ್ ಡೆವಲಪ್ ಮಾಡಿ ಡಿಕೋಡ್ ಮಾಡಬೇಕು. ಆ ವ್ಯವಸ್ಥೆ ಯಾರೂ ಮಾಡಿಲ್ಲ, ಮಾಡಿದ್ರೆ ಇದೊಂದು ವಿಶೇಷವಾದ ಕೃತಿ.
ಹ್ಞೂ
ಸೊ ಈ ಥರ ವಿಶೇಷವಾದ ಕೃತಿಗಳು ಕೂಡ ನಮ್ಮಲ್ಲಿ ಸಿಗುತ್ತೆ.
ಪ್ರಯೋಗ ಆಗುತ್ತೆ,
ಸೊ ನನಗೆ ಸ್ವಲ್ಪ ಆಸಕ್ತಿ ಇರೋದ್ರಿಂದ ಇದನ್ನು ತರಿಸಿ ಈ ಪುಸ್ತಕ ಇದು, ಈ ಲೇಖಕರದ್ದು ಇದು, ಈ ವಿಷಯ ಇದು, ಬಂದವರಿಗೆ ಸುಮ್ಮನೆ ತಗೊಂಡೋಗಿ ಪುಸ್ತಕ ಅಂತ ಹೇಳೋದಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡೋಂಥ ವಿಶೇಷ.
ಲಭ್ಯ ಇದೆ. ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನಮ್ಮ ಅಂಗಡಿಗೆ ಬರಬೇಕು.
ಯಾಕೆ ಅಂಗಡಿ ಎಲ್ಲಿ ಎಲ್ಲಿ ಹೇಗೆ ಅಂಗಡಿಗೆ ಬರಬೇಕು ಅನ್ನೋದಕ್ಕೆ ಬದಲು ಯಾಕೆ ಅಂಗಡಿಗೆ ಬರಬೇಕು ಅಂತ ತಿಳಿಸಿದ್ರಿ.
ಯಾಕೆ ಅಂಗಡಿ ಬರಬೇಕು ಮತ್ತು ಹೆಂಗೆ ಬರಬೇಕು, ಎಲ್ಲಿದೆ ಅಂಗಡಿ ಅನ್ನೋದು ತುಂಬ ಸುಲಭ.
ಹ್ಞೂ ಹ್ಞೂ
ಜಯನಗರ ನಾಲ್ಕನೇ ಬ್ಲಾಕಲ್ಲಿ ನಿಮಗೆ ಕೂಲ್ ಜಾಯಿಂಟ್ ಅಂತ ಯಾರಿಗೂ ಗೊತ್ತಿರುತ್ತೆ, ಅಥವಾ ವಿಜಯ ಕಾಲೇಜ್, ಜಯನಗರ ವಿಜಯ ಕಾಲೇಜ್ ಅದರ ಪ್ಯಾರಲಲ್ ರೋಡಲ್ಲೇ ನಮ್ಮ ಅಂಗಡಿ ಇದೆ.
ಹಾಂ ಪವಿತ್ರ. ಹಾಂ,
ತುಂಬ ಸುಲಭವಾಗಿ ಟೋಟಲ್ ಕನ್ನಡ ಅಂತ ಹುಡ್ಕೋದ್ರೆ ಗೂಗಲಲ್ಲಿ ನಿಮ್ಮನ್ನು ಹುಡ್ಕೋರೆ ಅವರ ಡೈರೆಕ್ಷನ್ ಸಿಗುತ್ತೆ.
ಗೂಗಲಲ್ಲಿ ಹುಡುಕಿದ್ರೆ ಮ್ಯಾಪ್ ಬರುತ್ತೆ. ಟೋಟಲ್ ಕನ್ನಡ, ಸರ್ವ ಕನ್ನಡಮಯ.
ಹೌದು.
ಅಹೂವ ಚೆಲ್ಲಾಡ ಬನ್ನಿರೋ, ಮೊಗ್ಗ ಚೆಲ್ಲಾಡ ಬನ್ನಿರೋ.